Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕೆಐಎಡಿಬಿಯಿಂದ ಜಮೀನು ಸ್ವಾಧೀನ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ರೈತರನ್ನು ದಿಕ್ಕು ತಪ್ಪಿಸುವ ಮತ್ತು ರೈತರಲ್ಲೇ ಗೊಂದಲ ಮೂಡಿಸುವ ಕೆಲಸವನ್ನು ಕೈಬಿಡಬೇಕೆಂದು ಯುವ ರೈತ ನಡಪಿನಾಯಕನಹಳ್ಳಿಯ ಅಜಿತ್ ಕುಮಾರ್ ಆಗ್ರಹಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೆಐಎಡಿಬಿಯಿಂದ ಜಮೀನು ಸ್ವಾಧೀನ ಪ್ರಕ್ರಿಯೆ ನಡೆದಿದೆ. ಈ ಮಧ್ಯೆ ಒಂದಷ್ಟು ರೈತರು ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನು ಭೇಟಿ ಮಾಡಿ ಫಲವತ್ತಾದ ಜಮೀನನ್ನು ಕೈಗಾರಿಕೆಗಳ ಸ್ಥಾಪನೆಗಾಗಿ ಸ್ವಾಧೀನಪಡಿಸಿಕೊಳ್ಳುವುದನ್ನು ಕೈಬಿಡಬೇಕೆಂದು ಮನವಿ ಮಾಡಿದ್ರು. ಶೀಘ್ರದಲ್ಲೇ ಜಂಗಮಕೋಟೆ ಕ್ರಾಸ್ನಲ್ಲಿ ರೈತರು ಸಭೆ ಕರೆದು ರೈತರ ಅಭಿಪ್ರಾಯ ಸಂಗ್ರಹಿಸಿ ರೈತರ ಅಭಿಪ್ರಾಯದ ಮೇಲೆ ಮುಂದಿನ ಕ್ರಮ ಜರುಗಿಸೋಣ ಎಂದು ಭರವಸೆ ನೀಡಿದ್ದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅಂದು ಸಂಜೆಯೇ ತಮ್ಮ ಫೇಸ್ಬುಕ್ನಲ್ಲಿ ಕೈಗಾರಿಕೆ ಸ್ಥಾಪನೆಯ ವಿಚಾರದಲ್ಲಿ ಜಮೀನು ಸ್ವಾಧೀನ ವಿಚಾರವಾಗಿ ರೈತರ ಮನವೊಲಿಸಿದ್ದೇನೆ ಎಂಬರ್ಥದಲ್ಲಿ ಬರೆದುಕೊಂಡಿದ್ರು. ಇದನ್ನು ರೈತರು ವಿರೋಧಿಸಿದ್ದು, ನಡಪಿನಾಯಕನಹಳ್ಳಿ ಗೇಟ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ರೈತರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ದ್ವಂದ್ವ ಹೇಳಿಕೆಯನ್ನು ಕಟುವಾಗಿ ಟೀಕಿಸಿದ್ರು. ರೈತ ನಡಪಿನಾಯಕನಹಳ್ಳಿಯ ಅಜಿತ್ ಕುಮಾರ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ರೈತರನ್ನು ದಿಕ್ಕು ತಪ್ಪಿಸುವ ಮತ್ತು ರೈತರಲ್ಲೇ ಗೊಂದಲ ಮೂಡಿಸುವ ಕೆಲಸವನ್ನು ಕೈಬಿಡಬೇಕೆಂದು ಆಗ್ರಹಿಸಿದರು. ವಾರ ಹತ್ತು ದಿನಗಳೊಳಗೆ ಜಂಗಮಕೋಟೆ ಕ್ರಾಸ್ನಲ್ಲಿ ರೈತರು ಸಭೆ ನಡೆಸುತ್ತೇವೆ. ಸಭೆಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ರೈತರು ಕೆಐಡಿಬಿಗೆ ಜಮೀನು ಬಿಟ್ಟುಕೊಡಲು ಒಪ್ಪಿದರೆ ಮಾತ್ರ ಅಲ್ಲಿ ಕೈಗಾರಿಕಾ ಕಾರಿಡಾರ್ ಮಾಡುತ್ತೇವೆ, ಇಲ್ಲವಾದಲ್ಲಿ ಕೈಗಾರಿಕಾ ಕಾರಿಡಾರ್ ಯತ್ನವನ್ನು ಕೈಬಿಡುತ್ತೇವೆ ಎಂದು ನಮಗೆ ಭರವಸೆ ನೀಡಿದರು. ಆದರೆ ರಾತ್ರಿಯೇ ಅವರು ತಮ್ಮ ಅಧಿಕೃತ ಫೇಸ್ಬುಕ್ನಲ್ಲಿ ಸರ್ಕಾರದ ಯೋಜನೆ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ, ಕೈಗಾರಿಕೆಗಳನ್ನು ಸ್ಥಾಪಿಸುವುದರಲ್ಲಿ ಉದ್ಯೋಗಗಳು ದೊರೆತು ಅನುಕೂಲ ಆಗುವ ಬಗ್ಗೆ ವಿವರಿಸಿ ರೈತರ ಮನವೊಲಿಸಿದ್ದೇನೆ ಎಂಬರ್ಥದಲ್ಲಿ ಹೇಳಿದ್ದಾರೆ. ಇದರಿಂದ ರೈತರಲ್ಲಿ ಗೊಂದಲ ಮೂಡುತ್ತದೆಯಲ್ಲದೆ ಇತರೆ ರೈತರಲ್ಲಿ ಗೊಂದಲ ಉಂಟಾಗುತ್ತದೆ. ಆದ್ದರಿಂದ ಸಚಿವರು ನಮಗೆ ಭರವಸೆ ಕೊಟ್ಟಂತೆ ಶೀಘ್ರದಲ್ಲೇ ರೈತರ ಸಭೆ ಕರೆಯಬೇಕು, ಸ್ಥಳೀಯ ಶಾಸಕರನ್ನು ಕರೆತರಬೇಕು, ಪಹಣಿ ಇರುವ ಖಾತೆದಾರರ ರೈತರ ಒಪ್ಪಿಗೆ ಅಭಿಪ್ರಾಯ ಸಂಗ್ರಹಿಸಿ ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಅದುವರೆಗೂ ರೈತರಲ್ಲಿ ಗೊಂದಲ ಮೂಡಿಸುವ ಯತ್ನ ಮಾಡಬಾರದು ಎಂದು ಅವರು ಒತ್ತಾಯಿಸಿದರು.
ಇವರು ಚಿಕ್ಕಬಳ್ಳಾಪುರದಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಅಲ್ಲಿ ಸೇರ್ತಕ್ಕಂಥ ರೈತರಲ್ಲ, ಆ ಭಾಗದ ರೈತರಲ್ಲ, ನಕಲಿ ರೈತರು ಅಂತ ಹೇಳಿಕೆ ಕೊಟ್ಟರು. ನಾವೇನು ಮಾಡಿದ್ವಿ, ಆಯಿತು ಸಮಯ ಬೇಕು ಸಚಿವರ ಹತ್ರ ನಾವು ಅಸಲಿ ಯಾರು ನಕಲಿ ಯಾರು ಅಂತ ತೋರ್ಸಕ್ಕ ನಿನ್ನೆ ಸಮಯ ಕೇಳಿದ್ವಿ. ನಿನ್ನೆ ಒಪ್ಪಿಗೆ ಸೂಚಿಸಿದ್ರು. ಮೂರು ಗಂಟೆ ಹತ್ತು ಹೇಳಿದ್ರು, ಮೂರು ಗಂಟೆ ಹತ್ತು ನಿಮಿಷಕ್ಕೆ ಬಂದರು. ಮೂರು ಗಂಟೆ ಹತ್ತು ನಿಮಿಷಕ್ಕೆ ಬಂದಮೇಲೆ ನಮ್ಮ ಅಹವಾಲು ಏನು, ನಾವು ಫಲವತ್ತಾದ ಭೂಮಿ ಭೂಮಿ ನಾವು ಎಲ್ಲ ರೀತಿಯಲ್ಲೂ ರೈತರ ಹತ್ರ ಸಂಗ್ರಹ ಮಾಡಿ ಬೆಳೆಗಳು ಎಷ್ಟೈತೆ, ಎಷ್ಟು ಎಕರೆ ಇದೆ, ಆಮೇಲೆ ಎಷ್ಟು ಖಾಲಿ ಜಮೀನಿದೆ, ಎಷ್ಟು ಬೋರ್ವೆಲ್ ಇದೆ, ಎಷ್ಟು ಮಾವಿನ ಇದೆ, ಎಲ್ಲ ವಿವರಣೆ ಕೊಟ್ವಿ. ಕೊಟ್ಟ ತಕ್ಷಣ ಸಚಿವರು ಏನು ಹೇಳಿಕೆ ಕೊಟ್ರು ಅಂದರೆ, ಸರಿ ಆಯಿತು, ನಾನು ಮಾಹಿತಿ ತಗೊಂಡಿದ್ದೀನಿ ನಾನು. ಅದೇ ಅಲ್ಲೇ ಜಂಕೋಟೆಯಲ್ಲಿ ಬಂದು ನಾವು ಎಪ್ಪತ್ತೈದು ಪರ್ಸೆಂಟೇಜ್ ರೈತರು ವಿರೋಧ ಮಾಡಿದ್ರೆ ನಾನು ಕೆ ಡಿ ಮಾಡಲ್ಲ ಅಂತೇಳಿ ಹೇಳಿಕೆ ಕೊಟ್ಟವ್ರೆ. ವಿಡಿಯೋ ಸಮೇತ ನಮ್ಮ ನಿಮ್ಗೆ ಕೊಡ್ತೀವಿ, ಮಾಧ್ಯಮಗಳ ಮೂಲಕ ನಾವು ಇದು ಮಾಡ್ತೀವಿ. ಅದಾದಮೇಲೆ ಸಚಿವರು ಏನು ಹೇಳಿಕೆ ಕೊಟ್ಟರು, ಎಪ್ಪತ್ತೈದು ಪರ್ಸೆಂಟೇಜ್ ಭೂಮಿ ನಾವು ಕೊಡಲ್ಲ ಅಂತ ಹೇಳಿಕೆ ಕೊಟ್ಟರು. ಅದರಂತೆ ನೀವು ಸುಮ್ಮನೆ ಇರಬೇಕು. ನಿನ್ನೆ ನೈಟ್ ಏನು ಮಾಡಿದ್ರಿ, ಒಂಬತ್ತು ಗಂಟೆಯಲ್ಲಿ ನಾವು ರೈತರನ್ನ ಕರೆಸಿ ನಾನು ಮನವರಿಕೆ ಮಾಡಿದ್ದೀನಿ, ಕೆ ಡಿ ಆಫೀಸ್ ಭೂ ಸ್ವಾಧೀನ ಪಡಿಸ್ಕೊಳ್ಳಲು ಮನವರಿಕೆ ಮಾಡ್ಕೊ ಮಾಡ್ಕೊಟ್ಟಿದ್ದೀನಿ ಅಂತೇಳಿ ಹೇಳಿಕೆ ಕೊಟ್ಟಿದ್ರೆ ಏನು ನಿಮ್ಮ ಫೇಸ್ಬುಕ್ ಪೇಜಲ್ಲಿ. ನಾವು ಬಂದಿರೋದೇನು, ನಾವು ಫಲವತ್ತಾದ ಭೂಮಿ ಉಳಿಸ್ಕೊಡಿ ಅಂತ ನಾವು ನಿಮ್ಮ ಹತ್ರ ಬಂದಿರೋದು. ನಾವು ಇಲ್ಲಿ ಕೆ ಡಿ ಬೇಡ, ಈ ಬಸೆಟ್ಟಳ್ಳಿ ಇದೆ, ಸಾದಲಿ ಇದೆ, ಈ ಕಡೆ ನಿಮ್ಗೆ ಅಷ್ಟು ಹತ್ರ ಅಂದರೆ sidlaghatta ಪಕ್ಕದಲ್ಲೇ ಇದ್ನೋಡು, ಅಲ್ಲಿ ಸುಮಾರು ಸಾವಿರಾರು ಎಕರೆ ಗೋಮಾಳ ಇದೆ, ಇದೆ ಸರ್ಕಾರಿ ಜಮೀನಿದೆ, ಅಲ್ಲಿ ವಶಪಡಿಸ್ಕೊಳ್ಳಿ, ಅಲ್ಲಿ ಇಂಪ್ರೂವ್ಮೆಂಟ್ ಆಗಲಿ. ನಮ್ಮದು ಬಂಜರು ಭೂಮಿ ಅಲ್ಲ, ಪ ಫಲವತ್ತಾದ ಭೂಮಿ, ಬಂಜರು ಭೂಮಿಯಲ್ಲಿ ಹೋಗಿ ಮಾಡಿ ಅಂತ ನಾವು ಹೇಳಿಕೆ ಕೊಟ್ಟಿರೋದು. ಇವ್ರು ನೋಡಿದ್ರೆ ಈ ಥರ ಹೇಳಿಕೆ ಕೊಟ್ಟರು. ನಾವು ನಾವು ನಕಲಿನ ಇಲ್ಲ ಅವ್ರ ನಕಲಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ರೈ ನಿಜವಾದ ರೈತ ಹೋಗಿ ನಾವು ಅವ್ರಿಗೆ ಅಸಲಿ ಅಂತ ತೋರಿಸಿದೀವಿ. ಈಗ ನೀವು ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರೆ, ಅದು ನೈಟ್ ಒಂದು ಹೇಳಿಕೆ ಕೊಟ್ಟಿದ್ರೆ, ನೀವು ನೀವು ಅಸಲಿನ ನಕಲಿನ? ಈ ಸಚಿವರು ಒಂದು ಮಾತಿನಂತೆ ನಿಲ್ಬೇಕು. ಈಗ ಏನು ನಿಮ್ಮ ಮೇಲೆ ನಮ್ಗೆ ಗೌರವ ಐತೆ, ನೀವೇನು ಹೇಳಿದ್ರ ಜಂಕೋಟೆ ಕ್ಲಾಸಲ್ಲಿ ಶಾಸಕರು ಸಮೇತ ನಾವು ಬರ್ತೀವಿ, ಶಾಸಕರ ಹತ್ರ ಮಾತಾಡಿದ್ದೀವಿ ಅಂತ ಹೇಳಿದಾಗ ನಾವು ಸ್ವಾಗತ ಮಾಡಿದ್ವಿ. ಯಾಕಂದ್ರೆ ನಾವು ಎಲ್ಲ ವಿರೋಧ ಇದ್ದಾಗ ನಮ್ಗೇನು ಭಯ ಇಲ್ಲ. ನಾವು ಕೆ ಡಿ ವಿರೋಧ ಮಾಡಿದಾಗ ಕೆ ಡಿ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅವರೇ ಹೇಳಿಕೆ ಕೊಟ್ಟವ್ರೆ. ನೈಟ್ ನೋಡಿದ್ರೆ ಫೇಸ್ಬುಕ್ ಪೇಜಲ್ಲಿ ಈ ಥರ ಹೇಳಿಕೆ ಕೊಟ್ಟವ್ರೆ. ನಾವೇನು ಏನಂತ ನಾವು ತಿಳ್ಕೊಬೇಕು? ರೈತರನ್ನ ಈ ಥರ ಮಾಡಿ ಒಕ್ಕಲೆಬ್ಬಿಸೋದು ಬೇಡ. ನೀವು ಈ ಸರ್ಕಾರಿ ಜಮೀನು ಏನಿದೆ, ಆ ಸರ್ಕಾರಿ ಜಮೀನಲ್ಲಿ ಫಿಫ್ಟಿ ಫಿಫ್ಟಿ ತ್ರೀ ಪ್ರತಿಯೊಬ್ಬ ರೈತರು ಹಾಕೊಂಡವ್ರೆ, ಯಾವುದು ಖಾಲಿ ಇಲ್ಲ ಸರ್ಕಾರಿ ಜಮೀನಲ್ಲಿ. ನೀವೇನು ತಿಳ್ಕೊಂಡಿದ್ರಾ ಇಲ್ಲಿ ಸರ್ಕಾರಿ ಜಮೀನು ಜ ಸಾಕಷ್ಟು ಸರ್ಕಾರಿ ಜಮೀನು ಅಂತ ಇದೆ ಅಂತ ಹೇಳ್ತಾ ಇದ್ರಲ್ಲ, ಒಂದು ಎಕರೆ ಸಹ ಖಾಲಿ ಜಮೀನು ಇಲ್ಲ. ಎಲ್ಲ ಫಿಫ್ಟಿ ಫಿಫ್ಟಿ ತ್ರೀ ಹಾಕೊಂಡವ್ರೆ, ಎಲ್ಲ ಬೆಳೆಗಳು ಇಟ್ಕೊಂಡವ್ರೆ, ಬೋರ್ವೆಲ್ ಹಾಕೊಂಡವ್ರೆ, ಮನೆಗೆ ಕಟ್ಕೊಂಡವ್ರೆ. ಅವ್ರು ಅವರೆಲ್ಲ ಏನು ಏನಾಗ್ಬೇಕು ಈಗ? ನಾವು ಅದಕ್ಕೆ ಈ ಈ ತಮ್ಮ ಮುಖೇನ ಏನು ಹೇಳಕ್ ಬಯಸ್ತೀವಿ ಅಂದರೆ, ಯಾವುದೇ ಕಾರಣಕ್ಕೂ ನಾವು ಫಲವತ್ತಾದ ಜಮೀನು ಬಿಟ್ಕೊಡೋ ಮಾತೇ ಇಲ್ಲ. ನೀವು ಎಷ್ಟೇ ಎಷ್ಟೇ ಕಷ್ಟಪಟ್ಟರು ನಾವಂತೂ ಪ್ರಾಣ ಸಹ ಕೊಡ್ತೀವಿ ಹೊರತು ನಾವು ಕೆ ಡಿ ಈ ಕೈಗಾರಿಕಾ ಪ್ರದೇಶ ಆಗಕ್ಕಂತೂ ಬಿಡಲ್ಲ ಇಲ್ಲಿ. ನೀವು ಇದೇ sidlaghatta ತಾಲೂಕಲ್ಲೇ ಕೆ ಕೆ ಡಿ ಬೇಕೇ ಬೇಕು, ನಾವೇನು ವಿರೋಧ ಮಾಡ್ತಾ ಇಲ್ಲ. ನಾವು ಬಂಜರು ಭೂಮಿ ಮಾಡಿ, ಪಾಪ ಬೇಕಾದಷ್ಟು ಬಂಜರು ಭೂಮಿ ಇದೆ, ಗುಡ್ಡ ಪ್ರದೇಶಗಳವೆ, ಮರಳು ಪ್ರದೇಶ ಇದೆ, ಅಲ್ಲೆಲ್ಲ ಹೋಗಿ ಮಾಡಿ, ನಮ್ಮ ತಕರಾರಿಲ್ಲ. ಯಾಕಂದ್ರೆ ಉದ್ಯೋಗ ಸೃಷ್ಟಿ ಬೇ ಉದ್ಯೋಗ ಬೇಕು, ನಾವೇನು ಉದ್ಯೋಗ.
ರೈತರಾದ ಹಿರೇಬಲ್ಲ ಕೃಷ್ಣಪ್ಪ, ನಡಪಿನಾಯಕನಹಳ್ಳಿ ಅಶ್ವಥ್, ಯಣ್ಣಂಗೂರು ಅಶ್ವತ್ಥಗೌಡ, ನಾರಾಯಣಸ್ವಾಮಿ, ಗುಮ್ಮಣ್ಣ ಮೂರ್ತಿ, ತೊಟ್ಲಗಾನಹಳ್ಳಿ ಟಿವಿ ಕೃಷ್ಣಪ್ಪ, ತಾದೂರು ರಮೇಶ್, ಬಸವಪಟ್ಟಣ ನಂಜುಂಡಪ್ಪ, ರಾಜಣ್ಣ ಸೇರಿದಂತೆ ಇನ್ನಿತರೆ ರೈತರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಏನ್ ಮಾಡ್ಬೇಕು? ಏನ್ ಮನುಷ್ಯತ್ವ ಇಲ್ವಾ?
ಒಂದ್ ದಿನಕ್ಕೂ ಒಂದೊಂದ್ ಮಾತಾಡ್ಕೊಂಡು ಭಾಷಣ ಮಾಡ್ಕೊಂಡು ಇರ್ತಾರಲ್ಲ, ನಾವ್ ಎಲ್ಲಿಗೆ ಹೋಗ್ಬೇಕು? ನಾವ್ ಹೋದಾಗ ನಮ್ ಪರವಾಗಿ ಮಾತಾಡೋದು, ಆಮೇಲೆ ಫೇಸ್ಬುಕ್ ಅಲ್ಲಿ ಎಲ್ಲ ನಾವು ಇದು ಸಮಾಧಾನ ಮಾಡಿದಿರಿ ಅವ್ರಿಗೋಸ್ಕರ, ಅವರು ಭೂಮಿ ಬೆಲೆ ಕೇಳಕ್ ಬಂದಿದ್ರು ಅಂತ ಎಲ್ಲ ಸುಳ್ಳು ಸುದ್ದಿ ಹಬ್ಬಿಸಿ ನಮ್ಮನ್ ರೈತರನ್ನ
ಇನ್ನೊಂದ್ ತರ ಬೀಡ ಮಾಡಿ ಬಿಡೋದು. ಹಾ, ಒಂದೊಂದ್ ತರ ಒಂದೊಂದ್ ತರ ಬೀಡ ಮಾಡ್ಬಿಡ್ತಾರ ಸರ್ ನಾವು. ಹಾ, ಒಂದೊಂದ್ ತರ ಒಂದೊಂದ್ ಇದ್ ಮಾಡ್ತಾರೆ.
ನಾವು ನಾವು ದುಡಿಬೇಕು. ನಾವು ಅವ್ರ ತರ ಸುಳ್ಳು ಹೇಳ್ಕೊಂಡು ಜೀವನ ಮಾಡಲ್ಲ ನಾವು. ನಮ್ಗೆ ಹೇಳೋದು ನಮ್ಗೆ ಹೇಳೋದು, ಅವ್ರಿಗೆ ಹೇಳೋದು ಅವ್ರಿಗೆ ಹೇಳೋದು, ಇಂಥ ರಾಜಕೀಯ ವ್ಯಕ್ತಿಗಳು ನಮ್ಗೆ ಬೇಕಾ ಸರ್? ನಮ್ಗೆ ಅವ್ರು ಹೊಟ್ಟೆಗೆ ಅನ್ನ ಅಲ್ವಾ ತಿನ್ನೋದು, ನಾವು ಬೆಳೆದಂತ ಬೆಳೆ ಅಲ್ವಾ ತಿನ್ನೋದು ಅವ್ರು. ಅವ್ರು ಏನಂತ ತಿಳ್ಕೊಂಡಿದ್ದಾರೆ ರೈತರು ಅಂದ್ರೆ? ಬೆಳಗ್ಗೆ ಹೇಳಕ್ಕಾಗಲ್ಲ ಸರ್.
ಆಗೋದೇ ಇಲ್ಲ. ಇಷ್ಟೇ ಮೂಲ. ನಮ್ಗೆ ಇದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ನಮ್ಮ ತಾತವರು ದುಡ್ದಿರೋಂಥದ್ದು, ನಮ್ಮ ಅಪ್ಪಾರು ದುಡ್ದವ್ರೆ, ಇವತ್ತು ನಾವು ದುಡಿತಾ ಇದ್ದೀವಿ. ನಮ್ಮಿಂದ ನಮ್ಮ ಮಕ್ಕಳಿಗೆ ಬಳುವಳಿ ಯಾಕೆ ಕೊಟ್ಟು ಹೋಗ್ಬೇಕು ಇಷ್ಟೇ. ಮಾರ್ಕೊಂಡ್ರೆ ನೀವು ಕೋಟಿ ಕೊಟ್ರೆ ಏನಕ್ಕಾಗಲ್ಲ. ನಾನೇ ಬೆಳೆದಿದ್ದೀನಿ ಕೋಟಿಗಳು, ಕೋಟಿಗಳು ಬೆಳೆದಿದ್ದೀನಿ. ಇವತ್ತು ಬೇರೆಯವ್ರ ಜಮೀನು ಲೀಸ್ ತಗೊಂಡು ಹತ್ತು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀನಿ. ನಂದಿರೋದು ಒಂದೇ ಎಕರೆ ಜಮೀನು, ಹತ್ತು ಬೋರ್ ಹಾಕಿದ್ದೀನಿ. ನಾನು ದುಡ್ದಿರೋಂಥದ್ದು ಇವತ್ತು ಊರಲ್ಲಿ ಎಲ್ಲ ಇದೇ ಥರ ರೈತರು ಇರೋಂಥದ್ದು. ಬೇರೆ ಯಾವುದೇ ಒಂದು ಅದ್ರ ಮೇಲೆ ಅವಲಂಬಿತ ಆಗಿಲ್ಲ. ಒಂದು ಯಾವುದೇ ಕಮರ್ಷಿಯಲ್ ಇದ್ರಲ್ಲಿ ಯಾವುದೋ ಏನೋ ಹತ್ತು ಸಾವಿರ ಬರೋಂಥದ್ದು ಏನೂ ಇಲ್ಲ. ದುಡಿಮೆ ಮಾಡಬೇಕು, ತಿನ್ಬೇಕು, ದುಡಿಮೆನೇ ಜೀವನ.
ಎಲ್ಲ ದುಡಿಮೆ ಮಾಡಿ ತಿಂದು ನಾವು ನಾಲ್ಕು ಜನಕ್ಕೆ ಕೆಲಸ ಕೊಡ್ತಾ ಇದೀವಿ ಸರ್ ನಾವು.
ಇವತ್ತು ಏನು ಬೆಳೀತಾ ಇದೀವಿ, ಇವತ್ತು ಟ್ರ್ಯಾಕ್ಟರ್ ಇರ್ಬೋದು, ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಏನು ಓಡಿಸ್ತಾರಂದ್ರು ಎಲ್ಲ ದುಡಿಮೆಯಿಂದ ಬಂದಿರೋಂಥದ್ದು ಬಿಟ್ಟರೆ ಬೇರೆ ಏನು ಯಾವುದೇ ಒಂದು ಕಮರ್ಷಿಯಲ್ ಇಲ್ಲ. ಅಂತ ಒಂದು ಜಾಗದಲ್ಲಿ ಬಂದು ನೀವು ಕಿತ್ಕೊಂಡು ಹೋಗೋದು ಅಂದ್ರೆ ಏನರ್ಥ? ಇದು ಒಳ್ಳೇದಲ್ಲ. ಇವತ್ತು ಶಾಸಕರಿಗೆ ಒಳ್ಳೆ ಶಾಪ ಅಲ್ಲ ಇದು, ಒಳ್ಳೇದು ಅಂತ ಆಗಲ್ಲ. ಜನರು ಆರಿಸಿ ಕಳ್ಸುವಂಥದ್ದು ಏನಕ್ಕ? ರೈತರಿಗೆ ಒಳ್ಳೇದು ಮಾಡ್ಲಿ, ರೈತಾಪಿ ವರ್ಗ ಉಳಿಸ್ಲಿ ಅಂತ. ಆದ್ರೆ ಉಳಿಸ್ತಾ ಇಲ್ಲ, ನೀವು ವಿಷ ಕೊಡ್ತಾ ಇದ್ದೀರಾ. ಇದು ಒಳ್ಳೇದಲ್ಲ, ಒಳ್ಳೇದಾಗೋದೇ ಇಲ್ಲ.